ಸರ್, ಒಂದು ವಾರದಿಂದ ಕೋಲಾರ ನಗರಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಬಗ್ಗೆ ಚರ್ಚೆಗಳು ನಡೀತಾ ಇತ್ತು, ತಮಗೆಲ್ಲರಿಗೂ ಗೊತ್ತಿದೆ. ಇವತ್ತು ನಗರಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಫಲಿತಾಂಶನೂ ಹೊರಬಂದಿದೆ. ಇವತ್ತು ನಮ್ಮ ನಾಯಕರಾದಂಥ ನಜೀರಣ್ಣವರು, ಹಾಗೆ ನಮ್ಮ KPCC vice president ಅಂತ ನಮ್ಮ ex-MLC ಅಂತ ನಮ್ಮ ನಾರಾಯಣ ಸೋಮಣ್ಣವರು, ಹಾಗೂ ನಮ್ಮ ಈ ಟೌನ್ ಬ್ಲಾಕಿನ ಅಧ್ಯಕ್ಷರಾದಂಥ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ಪ್ರಸಾದ್ ಬಾಬಣ್ಣವರು, ಎಲ್ಲರ ಒಂದು ಸಮ್ಮುಖದಲ್ಲಿ ನಾನು, ನಮ್ಮ MLC Anil ಅಣ್ಣವರು, ಎಲ್ಲ ನಗರಸಭಾ ಸದಸ್ಯರು ಎಲ್ಲರೂ ಸೇರಿ ಇವತ್ತು ಈ ಚುನಾವಣೆಗೆ ಬಂದಿದ್ವಿ. ನಾವು ವೋಟರ್ಸ್ ಆಗಿದ್ವಿ. ಖುಷಿಯಾಗಿದೆ ಇವತ್ತು. ಯಾಕಂದರೆ ಎಲ್ಲ ಮೆಂಬರ್ಸು ಏನು ಮಾಡಿದ್ರು ಅಂದರೆ, ನಮ್ಗೆ ಅಭಿವೃದ್ಧಿ ಮುಖ್ಯ, ಎಲೆಕ್ಷನ್ ಮುಖ್ಯ ಅಲ್ಲ. ಅಭಿವೃದ್ಧಿ ಮುಖ್ಯ ಇರೋದ್ರಿಂದ ನಾವೆಲ್ಲರೂ ಇನಾಮ್ನೆಸ್ ಆಗಿ ಮಾಡ್ತೀವಿ ಅಂತೇಳಿ ಅವರು ಅಪ್ಲಿಕೇಶನ್ ಹಾಕಿದ್ರು. ಮುಬಾರಕ್ ಅವರು ಇನ್ನೊಬ್ಬರವ್ರ ಜೊತೆಗೆ ಅಪೂರ್ವ ಹಾಕಿದ್ರು. ಆಮೇಲೆ ನಮ್ಮ ಕಡೆ ಅಧ್ಯಕ್ಷರು ಉಪಾಧ್ಯಕ್ಷರು ನಾವು ಹಾಕಿದ್ವಿ. ಅವ್ರು ಏನು ಮಾಡಿದ್ರು, ಮುಬಾರಕ್ ಅವರು ಆಮೇಲೆ ಅವರು ಇನ್ನೊಬ್ಬರು ವೈಸ್ ಪ್ರೆಸಿಡೆಂಟ್ಗೆ ಹಾಕಿದ್ದವ್ರು, ಇಬ್ಬರು ಅವರು ನಾಮಿನೇಷನ್ನ ವಿಡ್ರಾ ಮಾಡಿಕೊಂಡ್ರು. ಸಂತೋಷ ಆಯಿತು. ಈ ರೀತಿಲಿ ಹೋಗ್ಬೇಕು ನಾವು, ಎಲೆಕ್ಷನ್ನೇ ಮಾಡಬಾರ್ದು, ಅಧ್ಯಕ್ಷ ಚುನಾವಣೆ ಕೌನ್ಸಿಲರ್ ಎಲೆಕ್ಷನ್ ಮಾಡ್ಕೊಳ್ಳೋಣ, ಇದೆಲ್ಲ ಏನಕ್ಕೆ ಏನೋ ಒಂದು ಮಾಡಿಕೊಂಡು ಅದು ಅಭಿವೃದ್ಧಿ ಮಾಡೋಣ. ಕೋಲಾರಲ್ಲಿ ಸ್ವಲ್ಪ ಅಭಿವೃದ್ಧಿ ಹಿಂದೆ ಇದ್ದೀವಿ ನಾವು, ಅದನ್ನು ಮುಂದೆ ತೊಗೊಂಡು ಹೋಗ್ಬೇಕಂದ್ರೆ ಎಲ್ಲರ ಸಹಕಾರ ಬೇಕಾಗುತ್ತೆ ಅಂತ ನಾವು ಕೇಳಿದ್ವಿ. ಅದಕ್ಕೆಲ್ಲರೂ ಒಪ್ಕೊಂಡಿದ್ದಾರೆ, ಎಲ್ಲ ಮಾಡಿದ್ರು. ತುಂಬ ಖುಷಿಯಾಗಿದೆ.
ಅಲ್ಲ, ನಿಮ್ಮ ಮೇಲೆ ಒತ್ತಡ ಏನಾದ್ರು ಇತ್ತ ಸರ್? ಯಾಕೆಂದ್ರೆ ಒಂದು ವಾರದಿಂದ ನಿಮ್ಮನ್ನೇ ನೀವೇ ಮೇನ್ ಟಾರ್ಗೆಟ್ ಇದಾಗಿದ್ರಿ, ಎಲ್ಲ ನಿಮ್ಮ ಮೇಲೆ ಒತ್ತಡ ಇರ್ತಾ ಇತ್ತು.
ಹೌದೌದು, ಅದು ರಾಜಕಾರಣದಲ್ಲಿ ಇದ್ದಾಗ ನೋಡಿ, ಒಂದು ಮರದಲ್ಲಿ ಮಾವಿನಕಾಯಿ ಇದೆ ಅಂದರೆ ನಾಲ್ಕು ಕಲ್ಲು ಹಾಕ್ತಾರೆ. ಅದು ಮರದಲ್ಲಿ ಕಾಯಿ ಇರೋದ್ರಿಂದ ಕಲ್ಲು ಹಾಕೋದು. ಒಂದು ರಾಜಕಾರಣಿ ಏನೋ ಒಂದು ಮಾಡ್ತಾ ಇದ್ದಾರೆ ಅಂದಾಗ ಅವ್ರ ಮೇಲೆ ಏನೋ ಒಂದು ದೃಷ್ಟಿ ಮಾಡ್ತಾರೆ, ಅದು ಕಾಮನ್, ಅದು ಜನದಲ್ಲಿ, ಅದು ತಪ್ಪಲ್ಲ. ಅದು ಮಾಡೋದು ಅವ್ರವ್ರ ಪಕ್ಷದ ಅವ್ರವ್ರ ಜವಾಬ್ದಾರಿ ಅಂತಿರುತ್ತೆ. ಆಮೇಲೆ ನಮಗೆ ಎಲ್ಲರೂ ಬೇರೆ ಬೇರೆ ಪಕ್ಷದವರು, ನಮ್ಮ JDS ಅವರು ಸಪೋರ್ಟ್ ಮಾಡಿದರೆ, ಎಲ್ಲರೂ ಸಪೋರ್ಟ್ ಮಾಡಿದರೆ, SDP ಅವರು, ಇವಾಗ ಆಲ್ ಪಾರ್ಟೀಸ್ SDP ಅವರು ಸೇರಿ, JDS ಅವರು ಸೇರಿ, BJP ಅವರು ಎಲ್ಲ ನಮ್ಮ ಕಾಂಗ್ರೆಸ್ ಜೊತೆ ಬಂದು ಇವತ್ತು ನಮಗೆಲ್ಲ, ಯಾಕಂದರೆ ಎಲ್ಲ ಇನಾಮ್ನೆಸ್ ಆಗಿ ಬಿಟ್ಕೊಟ್ರಲ್ಲ, ಇನಾಮ್ನೆಸ್ ಬಿಟ್ಟು ಎಲ್ಲದೂ ಇದಾಗುತ್ತೆ. ಆದ್ದರಿಂದ ಎಲ್ಲರೂ ನಮಗೆ ಬಿಟ್ಕೊಟ್ಟಿರೋದ್ರಿಂದ ಎಲ್ಲ ಪಕ್ಷದ ಮುನ್ಸಿಪಾಲ್ಟಿಯ ಸದಸ್ಯರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ.
ಮೊದಲೇ ಮಾತುಕತೆ ನಡೆದಿತ್ತು.
ನಿಮಗೆ ಪೂರ್ಣವಾದಂಥ ನಮ್ಮ ಬೆಂಬಲ, ನಮ್ಮ ಸಪೋರ್ಟು, ನಮ್ಮ MLC ಅವ್ರದ್ದು, ನಮ್ಮದು ಎಲ್ಲರದ್ದು ಇರ್ತದೆ. ಖಂಡಿತವಾಗ್ಲೂ ಪ್ರತಿಷ್ಠೆಯಾಗಿ ತಗೊಂಡಿದ್ದೆ ನನ್ನನ್ನು. ನಿನ್ನೆಯಿಂದ ಇನ್ನೂ ಜಾಸ್ತಿ ಪ್ರತಿಷ್ಠೆ ತಗೊಂಡೆ ನಾನು. ನಿನ್ನೆಯಿಂದ ಇನ್ನೂ ಜಾಸ್ತಿ ಪ್ರತಿಷ್ಠೆ ತಗೊಂಡೆ. ಮುಳಬಾಗಲ್ ಸಕ್ಸಸ್ ಆದಾಗ ಮಾತಾಡ್ತಾರೆ, ಮುಳಬಾಗಲ್ದು ಹೋಗಿದೆ, ಕೋಲಾರದನ್ನು ಕೊತ್ತೂರು ಮಂಜುಗೆ ಅವಮಾನ ಮಾಡಬೇಕು, ಅದನ್ನು ಮಾಡಬೇಕು ಅಂತ ಕೆಲವರು ಡಿಸ್ಕಷನ್ ಮಾಡ್ತಾರೆ. ಅವ್ರು ಹಂಗೆ ಮಾಡಿದಾಗ ನಾವು ಮಾಡಬೇಕಾಗ್ತದಲ್ಲ, ನಮ್ಮ ಪ್ರತಿಷ್ಠೆ ನಾವು ತಗೊಂಡು ನಾವು ಮಾಡಿದ್ವಿ ಅಷ್ಟೇ, ಬೇರೆ ಏನೂ ಇಲ್ಲ. ನೋಡಿ, ನಮ್ಮ ಅಕ್ಕ ಅವ್ರು ಬಂದಿದ್ದಾರೆ, ಅಧ್ಯಕ್ಷರು ಉಪಾಧ್ಯಕ್ಷರೆಲ್ಲ ಇದ್ದೀರಮ್ಮ ಇದ್ದಾರೆ, ಇಲ್ಲಿ ಇಬ್ಬರು ಹೆಣ್ಮಕ್ಳಿದ್ದಾರೆ. ನಮ್ಮ ಕೋಲಾರ ತಾಲೂಕಲ್ಲಿ ಒಳ್ಳೆ ಅಭಿವೃದ್ಧಿ ಮಾಡೋಣ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಇಲ್ಲಿ ಈ ಕಡೆ ನೋಡಿ ಮೇಡಮ್, ಇಲ್ಲಿ ನೋಡಿ ಮೇಡಮ್.
ಕಾಂಗ್ರೆಸ್ ಪಾರ್ಟಿಗೂ, ಕಾಂಗ್ರೆಸ್ ಪಾರ್ಟಿಗೂ, ಕಾಂಗ್ರೆಸ್ ಪಾರ್ಟಿಗೂ.
ಕೊತ್ತೂರು ಮಂಜಣ್ಣನಿಗೆ, ಅನಿಲ್ ಅಣ್ಣನಿಗೆ, ನಜೀರ್ ಅಹಮದ್ ಸಾಹೇಬ್ರಿಗೆ, ನಜೀರ್ ಸಾಹೇಬ್ರಿಗೆ.
ಕೊತ್ತೂರು ಮಹಾರಾಜ್ಗೆ.
Thanks ಅಣ್ಣ.
ಈ
ಬಾ ಅಲ್ಲಿ ಬಾ, ಸೆಂಟ್ರಿಗೆ ಬಂದ್ಬಿಡು.
ನಗರಸಭೆಗೆ ಇವತ್ತು ಏನೋ ಒಂದು ಡಿಸ್ಟರ್ಬ್ ಇಲ್ಲದೆ ನಗರಸಭೆ ಇವತ್ತು
ಯಾರಣ್ಣ? ಅವ್ರು ಅಧ್ಯಕ್ಷರು ಉಪಾಧ್ಯಕ್ಷರು ಮುಂದೆ ಬಿಡಿ.
ಮೂಲ ಕಾರಣ ನಮ್ಮ ಶಾಸಕರಾದಂತ ಕೊತ್ತೂರು ಮಂಜುನಾಥ್ ಅವರು ಮಾರ್ಗದರ್ಶನದಲ್ಲಿ ಉಪಾಧ್ಯಕ್ಷರು, ಅಧ್ಯಕ್ಷರು, ನಾವು ಎಲ್ಲ ಸೇರಿ ಈ ನಗರನ ಸ್ವಚ್ಛ ನಗರ ಮಾಡಬೇಕು. ತುಂಬಾ ಉತ್ಸಾಹ ಇದ್ದಾರೆ ಯುವಕರು, ತುಂಬಾ ಸಹಕಾರ ಕೊಡ್ತಾರೆ ಅಂತ ನಮ್ ನಂಬಿಕೆ ಇದೆ. ಅದ್ರ ಜೊತೆಗೆ ಎಲ್ಲರನ್ನೂ ಗಮನಕ್ಕೆ ತಗೊಂಡು ಮಾಡಿಕೊಂಡು ಈ ನಗರನ ಸ್ವಲ್ಪ ಸ್ವಚ್ಛ ಮಾಡ್ತಾರೆ ಅನ್ನೋ ನಂಬಿಕೆ ನಮ್ಗಿದೆ.